ಹಸಿರು ಮೈತುಂಬಿ ಕಂಗೊಳಿಸುವಂತೆ ಬೇಂದ್ರೆಯವರ ದಾಂಪತ್ಯ ಜೀವನವೂ ಸಹ ಸುಂದರವಾಗಿತ್ತು. ಹುಣ್ಣಿಮೆಗೆ ಕಡಲು ಉಕ್ಕುವ ಹಾಗೆ ಅವರ ಬದುಕಿನಲ್ಲಿ ಸಂತೋಷ ಉಕ್ಕಿತ್ತು. ಸರಸ ವಿರಸ, ಕಷ್ಟ ಸುಖ, ನಗು ಅಳು, ಹೀಗೆ ಬದುಕು ಸಾಗ್ತಿತ್ತು. ಬೇಂದ್ರೆಯವರ ಹೆಂಡತಿ ಕೇವಲ ಬೇಂದ್ರೆಯವರಿಗೆ ಮಾತ್ರ ಪ್ರೀತಿ ಪಾತ್ರಳಾಗಿರ್ಲಿಲ್ಲ, ಅವರ ಅತ್ತೆಯ ಮುದ್ದಿನ ಸೊಸೆಯಾಗಿದ್ರು. ಅತ್ತೆಯ ಆಸೆಗಳನ್ನ ಈಡೇರಿಸುವ ಅಚ್ಚುಮೆಚ್ಚಿನ ಸೊಸೆ ಆಗಿದ್ರು. ಕೊನೆಗಾಲದಲ್ಲಿ ತನ್ನ ಮೊಮ್ಮಗುವನ್ನ ಎತ್ತಿ ಆಡಿಸಬೇಕು ಎನ್ನುವಂತಹ ಅತ್ತೆಯ ಆಸೆಗೆ ನೀರೆರೆಯುವಂತಹ ಸಂದರ್ಭ ಬಂದಿತ್ತು. ಬೇಂದ್ರೆಯವರ ಹೆಂಡತಿ ಚೊಚ್ಚಲ ಬಸುರಿ. ಮನೆಯಲ್ಲಿ ಸಂತೋಷದ ಅಲೆ ಎದ್ದಿತ್ತು. ಬಡತನದಲ್ಲಿಯೇ ನವಮಾಸ ಕಳೆಯಿತು. ಇನ್ನೇನು ಆ ತಾಯಿ ಮುದ್ದು ಮಗುವಿಗೆ ಜನ್ಮ ಕೊಡುವಂತಹ ಸಂದರ್ಭ. ಯಾವ ಕ್ಷಣಕ್ಕಾಗಿ ಇಡೀ ಕುಟುಂಬ ಕಾತುರದಿಂದ ಕಾಯ್ತಿದ್ರೋ ಆ ಕ್ಷಣ ಬಂದಿತ್ತು. ಆ ತಾಯಿ ಮುದ್ದಾದ ಗಂಡು ಮಗುವಿಗೆ ಜನ್ಮವನ್ನ ನೀಡಿದಳು. ಹುಟ್ಟಿದ ಮಗುವಿಗೆ ತೊಟ್ಟಿಲನ್ನ ಕಟ್ಟಿ ಜೋಗುಳವನ್ನ ಹಾಡ್ಬೇಕು ಅಂತ ಬೇಂದ್ರೆ ಮತ್ತು ಅವರ ತಾಯಿ ಸಂತೋಷದಿಂದ ಕಾಯ್ತಾ ಇದ್ರು. ಆದ್ರೆ ವಿಧಿಯ ಆಟ ಬೇರೆಯಾಗಿತ್ತು. ಮಗು ಸತ್ತು ಹೋಗಿ ತಾಯಿ ಮಾತ್ರ ಬದುಕುಳಿದ್ರು. ಈ ಒಂದು ದುರ್ಘಟನೆಯನ್ನ ಸಹಿಸಿಕೊಳ್ಳಲಾಗದಂತಹ ಪರಿಸ್ಥಿತಿ ಬರಸಿಡಿಲಿನಂತೆ ಬಂದೊಡೆಯಿತು ಬೇಂದ್ರೆಯವರ ಕುಟುಂಬಕ್ಕೆ. ತನ್ನ ಮೊಮ್ಮಗನನ್ನ ಎತ್ತಿ ಆಡಿಸಬೇಕು ಎಂದು ಕನಸು ಕಂಡಿದ್ದಂತಹ ಆ ತಾಯಿಯ ಹೃದಯ ಛಿದ್ರ ಛಿದ್ರವಾಗಿ ಹೋಯಿತು. ಮೊದಲ ಫಲ ಮಣ್ಣಿಗೆ ಮೀಸಲಾಯಿತು ಎಂದು ಬೇಂದ್ರೆಯವರ ತಾಯಿ ದುಃಖದ ಮಡುವಾಗ್ತಾರೆ. ಈ ಇಬ್ಬರು ತಾಯಂದಿರ ದುಃಖವನ್ನ ನೋಡಲಾಗದೆ ಬೇಂದ್ರೆ ಹೀಗೆ ಹೇಳ್ತಾರೆ: ಮರಳಿದೆ ಮನೆಯತ್ತ ಮರುಳನಂತೆ ನೆರಳಂತೆ, ಕರುಳೆಲ್ಲ ಕಡಲೊಲು ಕುದಿಯುವಂತೆ, ಬೆಪ್ಪಾದೆ ಬೆರಗಾದೆ ನಿಮ್ಮಿಬ್ಬರ ಅಳಲು ಮೌನವ ಮೀಟಿದಂತೆ ನರಳುತ್ತಿದೆ. ಹೀಗೆ ಇಬ್ಬರು ತಾಯಿಯ ದುಃಖವನ್ನ ಕಂಡು ಬೇಂದ್ರೆಯವರು ಈ ಸಾಲುಗಳನ್ನ ಬರಿತಾ ಹೋಗ್ತಾರೆ. ಮುತ್ತಿಕ್ಕುವ ಮಗುವನ್ನ ಮಣ್ಣಲ್ಲಿ ಮಲಗಿಸಿ ಬಂದು ಹೇಗೆ ತಾನೇ ಈ ದುಃಖವನ್ನ ಇಬ್ಬರು ತಾಯಂದಿರು ಸಹಿಸಿಕೊಳ್ಳುತ್ತಾರೆ, ಆ ದುಃಖವನ್ನ ನೋಡುವ ಶಕ್ತಿ ನನ್ನಲ್ಲಿಲ್ಲ ಅಂತ ಹೇಳಿ ಬೇಂದ್ರೆಯವರು ಕುಗ್ಗಿ ಹೋಗ್ತಾರೆ. ಹೀಗೆ ಕಾಲ ಉಳ್ತಾ ಹೋಗುತ್ತೆ. ನೋವಿನ ಹಿಂದೆ ನಗುವು ಬರುವ ಸೂಚನೆ ಸಿಗುತ್ತೆ. ಮತ್ತೆ ಬೇಂದ್ರೆಯವರ ಹೆಂಡತಿ ಎರಡನೇ ಮಗುವಿಗೆ ತಾಯಿ ಆಗ್ತಾರೆ. ಆದ್ರೆ ಆ ತಾಯಿ ಎರಡನೇ ಮಗುವಿಗೆ ಜನ್ಮ ನೀಡುವುದರ ಒಳಗಾಗಿ ಬೇಂದ್ರೆಯವರ ತಾಯಿ ಸಾವನ್ನ ಅಪ್ತಾರೆ. ಕೊನೆಗೂ ಮೊಮ್ಮಗನನ್ನ ಎತ್ತಿ ಆಡಿಸುವ ಸೌಭಾಗ್ಯವನ್ನ ಪಡೆಯದೆ ಆ ತಾಯಿ ಕಣ್ಮುಚ್ಚಿಬಿಡ್ತಾರೆ. ನೋವಿನ ಮೇಲೆ ನೋವು, ದುಃಖದ ಮೇಲೆ ದುಃಖ ಬೇಂದ್ರೆಯವರನ್ನ ಇನ್ನಿಲ್ಲದಂತೆ ಕಾಡಿತ್ತು. ಬೇಂದ್ರೆಯವರ ಬದುಕು ಎತ್ತೆಂದರತ್ತ ದಿಕ್ಕಿಲ್ಲದೆ ಅಲೆಯುವಂತಾಯಿತು.
ಬೇಂದ್ರೆಯವರ ಹೆಂಡತಿ ಕುಗ್ಗಲಿಲ್ಲ, ಮತ್ತೆ ಅವರಲ್ಲಿ ಹೊಸ ಹುರುಪನ್ನ ತುಂಬ್ತಾರೆ. ಜೀವನದಲ್ಲಿ ಮತ್ತೆ ಸಂತೋಷದ ಕ್ಷಣಗಳು ಬರ್ಬೋದು ಅಂತ ಹೇಳಿ ಮೊದಲಿನ ಕ್ಷಣಗಳಿಗೋಸ್ಕರ ಕಾಯ್ತಾ ಇರ್ತಾರೆ. ಸಿಟ್ಟು ಸೆಡವುಗಳ ನಡುವೆ, ತಪ್ಪು ಒಪ್ಪುಗಳ ನಡುವೆ ಈ ಸತಿ ಪತಿಯರಿಬ್ಬರ ಜೀವನ ಸಾಗ್ತಾ ಹೋಗುತ್ತೆ. ಈ ಸಂತೋಷದ ಪ್ರತೀಕದಂತೆ ಆ ತಾಯಿ ಮತ್ತೊಂದು ಗಂಡು ಮಗುವಿಗೆ ಜನ್ಮವನ್ನ ನೀಡ್ತಾಳೆ. ಆ ಮಗುವಿನ ಆಟ ಪಾಠಗಳಲ್ಲಿ ಇಬ್ಬರು ಸತಿಪತಿಯರು ಸಂತೋಷದ ಕ್ಷಣಗಳನ್ನ ಅನುಭವಿಸ್ತಾರೆ. ಆದ್ರೆ ಇಲ್ಲಿಯೂ ಸಹ ಆ ಸಂತೋಷದ ಕ್ಷಣಗಳು ಹೆಚ್ಚು ಕಾಲ ಉಳಿಯಲಿಲ್ಲ. ಆ ಮಗುವು ಕೂಡ ಕೆಲ ದಿನಗಳಲ್ಲೇ ಸಾವನ್ನ ಅಪ್ಪಿಬಿಡುತ್ತೆ. ಇದೇ ದುಃಖದಲ್ಲಿ ಬೇಂದ್ರೆಯವರು ಹೇಳ್ತಾರೆ, ಭೆಟ್ಟಿಗೆಂದು ಬಂದಿದ್ದನೆ ಹೊಸದೊಬ್ಬ ಕಂದನು ಅತಿಥಿಯೋ ಎಂಬಂತೆ ತೆರಳಿದನೆ. ನಮ್ಮನ್ನ ಭೇಟಿ ಮಾಡ್ಕೊಂಡು ಹೋಗುವ ಸಲುವಾಗಿ ಈ ಕಂದ ಬಂದಿದ್ನ, ಮನೆಗೆ ಬಂದು ಹೋಗುವ ಅತಿಥಿಯ ಹಾಗೆ ಹೊರಟು ಹೋದ ಅಂತ ಹೇಳಿ ಅತ್ಯಂತ ದುಃಖವನ್ನ ತಮ್ಮ ಬರವಣಿಗೆಯ ಮೂಲಕ ವ್ಯಕ್ತಪಡಿಸ್ತಾರೆ. ಮಗುವಿನ ಆಟ ಪಾಠಗಳಲ್ಲಿ ಹೇಗೋ ಜೀವನ ಸಾಗ್ತಾ ಇತ್ತು. ಆ ನಗುಮುಖವನ್ನ ನೋಡ್ಕೊಂಡು ನಾವಿಬ್ರು ಸತಿಪತಿಯರು ಹೇಗೋ ಸಂಸಾರವನ್ನ ಮಾಡ್ತಾ ಇದ್ವಿ. ಆದ್ರೆ ದುಃಖದ ಮೇಲೆ ದುಃಖ, ನೋವಿನ ಮೇಲೆ ನೋವು ಸರಮಾಲೆಯಂತೆ ಬಂದು ಬದುಕಿಗೆ ಗೊತ್ತಿಲ್ಲ, ಗುರಿ ಇಲ್ಲ ಅಂತ ಹೇಳಿ ತಮ್ಮ ನೋವನ್ನ ವ್ಯಕ್ತಪಡಿಸ್ತಾರೆ. ಬೇಂದ್ರೆಯವರ ಇಂತಹ ನೋವುಗಳೇ ಅವರ ಬರವಣಿಗೆಗೆ ಸ್ಫೂರ್ತಿಯನ್ನ ನೀಡುತ್ತೆ. ತಮ್ಮ ಬದುಕಿನ ದುಃಖ ದುಮ್ಮಾನಗಳನ್ನೇ ಕಾವ್ಯವನ್ನಾಗಿಸಿದ್ರು ಬೇಂದ್ರೆಯವರು. ಸಾಹಿತ್ಯದತ್ತ ಆಸಕ್ತಿಯನ್ನ ಬೆಳೆಸ್ಕೊಂಡ್ರು. ಹೀಗೆ ಸಾಹಿತ್ಯದತ್ತ ಆಸಕ್ತಿ ಬೆಳೆಸಿಕೊಳ್ಳುವ ಭರದಲ್ಲಿ ಕೊಂಚ ಕಾಲ ತಮ್ಮ ಹೆಂಡತಿಯ ಬಗ್ಗೆ ಗಮನವನ್ನ ಹರಿಸಲಿಲ್ಲ. ಅವರ ನೋವುಗಳಿಗೆ ಸ್ಪಂದಿಸುವ ಕೆಲಸವನ್ನ ಮಾಡಲಿಲ್ಲ. ಗಂಡ ಸಾಹಿತ್ಯದತ್ತ ಸಾಕ್ತಿರ್ಬೇಕಾದ್ರೆ ಆ ಹೆಂಡತಿ ನನ್ನನ್ನೆಲ್ಲೋ ನನ್ನ ಗಂಡ ದೂರ ಮಾಡ್ತಿದ್ದಾನೆ ಅನ್ನುವಂತಹ ನೋವು ಆಕೆಗೆ ಕಾಡೋದಕ್ಕೆ ಶುರು ಆಗುತ್ತೆ. ಆಕೆ ಮೌನದ ಅರಣ್ಯಕ್ಕೆ ಒಳಗಾಗ್ತಾಳೆ. ಅವಳ ಸುತ್ತ ಬರೀ ಮೌನನೇ ಆವರಿಸಿಕೊಂಡು ಬಿಡುತ್ತೆ. ಅವಳ ದುಃಖವನ್ನ ಕೇಳೋರು ಯಾರೂ ಇರೋದಿಲ್ಲ. ಅವಳ ಆ ಸ್ಥಿತಿಯನ್ನ ನೋಡಿ ಬೇಂದ್ರೆಯವರು ತನ್ನ ತಪ್ಪನ್ನ ಅರಿತುಕೊಂಡು ಮೊದಲಿನಂತೆ ಹೆಂಡತಿಯ ಜೊತೆ ಸಂತೋಷದ ಕ್ಷಣಗಳನ್ನ ಕಳೆಯೋದಕ್ಕೆ ಶುರು ಮಾಡ್ತಾರೆ. ಮೊದಲಿನಂತೆ ದಾಂಪತ್ಯವನ್ನ ಸೃಷ್ಟಿಸಿಕೊಳ್ಳೋಣ ಅಂತ ಹೇಳಿ ತಮ್ಮ ದುಃಖ ದುಮ್ಮಾನಗಳನ್ನೆಲ್ಲ ಮರೆತು ಮತ್ತೆ ಬದುಕಿನ ಹೊಸ ದಾರಿಯಲ್ಲಿ ಹೆಜ್ಜೆಗಳನ್ನಿಡ್ತಾ ಸಾಕ್ತಾರೆ. ಬದುಕಿನ ಒಡಕುಗಳೆಲ್ಲ ಮರೆಯಾಗಿ ಹೋಗ್ತಾವೆ, ಹೊಸ ಲೋಕವನ್ನ ಕಂಡುಕೊಳ್ತಾರೆ. ಮತ್ತೊಂದು ಮಗುವಿನ ಆಗಮನದ ಕುರುಹು ಸಹ ಸಿಕ್ಕುತ್ತೆ. ಇದ್ದಕ್ಕಿದ್ದ ಹಾಗೆ ಬೇಂದ್ರೆಯವರ ಬದುಕಿನಲ್ಲಿ ಸಂತೋಷ, ನೆಮ್ಮದಿ ಅನ್ನುವಂಥದ್ದು ಮರುಕಳಿಸುತ್ತೆ. ಬೇಂದ್ರೆಯವರ ಬದುಕಿನಲ್ಲಿ ಮಗುವಿನ ಆಗಮನದ ಸಂತೋಷದ ಸಂಭ್ರಮ ಒಂದು ಕಡೆಯಾದರೆ, ಕನ್ನಡ ಗೆಳೆಯರ ಬಳಗ ಸಿಕ್ಕಿದ್ದು ಮತ್ತೊಂದು ಸಂಭ್ರಮ. ಅವರು ಕೂಡ ಬೇಂದ್ರೆಯವರ ಬದುಕಿನಲ್ಲಿ ಬಂದು ಬಹುದೊಡ್ಡ ಬದಲಾವಣೆಯನ್ನ ತರ್ತಾರೆ. ಸಾಹಿತ್ಯದಲ್ಲಿ ಮುಂದುವರಿಯೋದಕ್ಕೆ ಅವರ ಜೀವನದ ಕಷ್ಟಗಳು ಸಾಕಷ್ಟು ಕಡಿಮೆ ಆಗೋದ್ರಲ್ಲಿ ಈ ಕನ್ನಡ ಗೆಳೆಯರ ಪಾತ್ರ ಬಹಳ ಮುಖ್ಯವಾದದ್ದು.
ಹಾಗಾಗಿ ಬೇಂದ್ರೆ ಅವರು ಹೇಳ್ತಾರೆ, ಸುಖ ತಾನು ಬರುವಾಗ ಗುಳೆ ಎದ್ದು ಬರುವುದು ಒಂದಲ್ಲ ಎರಡಲ್ಲ ಪರಿವಾರವೇ, ಕಂದನ ಕಿರಿಕಿರಿ ಕಿಲಿಕಿಲಿ ನಗುವಾಗ ಹೊಸ ಮನೆ ಘಮ ಘಮ ಎನ್ನುತ್ತಿದೆ. ಹೀಗೆ ಬೇಂದ್ರೆಯವರು ಸಂತೋಷದ ಕ್ಷಣಗಳನ್ನ ಅನುಭವಿಸ್ತಾರೆ. ಮಲೆನಾಡ ಸೆರಗಿನಲ್ಲೇ ಮನೆಯೊಂದನ್ನ ಕೊಂಡುಕೊಂಡು ಆ ಪ್ರಕೃತಿ ಸೌಂದರ್ಯದಲ್ಲಿ ಕಾವ್ಯ ಸೃಷ್ಟಿ ಮಾಡಿಕೊಳ್ತಾ ತನ್ನ ಮುದ್ದಾದ ಕುಟುಂಬದೊಂದಿಗೆ ಸಂಸಾರವನ್ನ ಮಾಡ್ತಾ ಇರ್ತಾರೆ. ಈ ನಡುವೆ ಸ್ವಾತಂತ್ರ್ಯ ಹೋರಾಟ ತೀವ್ರಗತಿಯಲ್ಲಿ ನಡೀತಾ ಇತ್ತು. ಮಂದಗಾಮಿಗಳು ಮತ್ತೆ ತೀವ್ರಗಾಮಿಗಳು ಎನ್ನುವಂತಹ ಎರಡು ಬಣಗಳು ತಮ್ಮದೇ ಆದಂತಹ ನೆಲೆಗಟ್ಟಿನಲ್ಲಿ ಹೋರಾಟವನ್ನ ಮಾಡ್ತಾ ಇದ್ರು. ಇವರೆಲ್ಲರಿಗೂ ಗಾಂಧೀಜಿನೇ ಸ್ಫೂರ್ತಿಯಾಗಿದ್ರು. ಯುವಕರು, ತರುಣರು, ಮುದುಕರು ಅನ್ನೋದಲ್ಲದೆ ಎಲ್ಲರೂ ಕೂಡ ಈ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗಿಯಾಗಿದ್ರು. ಬರಬರುತ್ತಾ ಈ ಸ್ವಾತಂತ್ರ್ಯ ಹೋರಾಟ ಬಹಳ ತೀವ್ರ ಸ್ವರೂಪವನ್ನ ಪಡ್ಕೊಳ್ತು. ಎಲ್ಲರೂ ಹುಚ್ಚೆದ್ದು ಹೋರಾಟಕ್ಕೆ ಇಳಿದ್ರು. ಎಲ್ಲರ ಮೇಲೆ ಸಂಶಯವನ್ನ ಪಡ್ತಾ ಕಂಡ ಕಂಡವರನ್ನ ಬ್ರಿಟಿಷರು ಜೈಲಿಗೆ ತುಂಬುತ್ತಾ ಇದ್ರು. ಇಂಥ ಸಂದರ್ಭದಲ್ಲಿ ಬೇಂದ್ರೆಯವರು ಬರೆದದ್ದೇ ನರಬಲಿ ಅನ್ನುವಂತಹ ಕವಿತೆ. ಬೇಂದ್ರೆಯವರ ಈ ಕವನವು ಬ್ರಿಟಿಷರನ್ನ ನೇರವಾಗಿ ಯುದ್ಧಕ್ಕೆ ಆಹ್ವಾನ ಮಾಡುವಂತೆ ಇತ್ತು. ಇದರಿಂದ ಕುಪಿತಗೊಂಡಂತಹ ಬ್ರಿಟಿಷರು ಮೂರು ತಿಂಗಳುಗಳ ಕಾಲ ಬೇಂದ್ರೆಯವರನ್ನ ಹಿಂಡಲಗಿ ಜೈಲಿನಲ್ಲಿ ಇಡ್ತಾರೆ. ಈ ಒಂದು ಪರಿಸ್ಥಿತಿಯನ್ನ ಬೇಂದ್ರೆಯವರು ಹೀಗೆ ಹೇಳ್ಕೊಳ್ತಾರೆ: ನರಬಲಿ ಕವನವು ಬಲಿ ಮಾಡಿ ತೆನ್ನನು ಹೆಳವನಿದ್ದಲ್ಲಿಗೆ ಹೊಳೆ ಬಂದಿತು. ಈಗಾಗ್ಲೇ ನಾನು ಹೆಳವ ಕುಂಟುತ್ತಾ ಇದ್ದೀನಿ, ಇನ್ನ ಅಷ್ಟು ದೊಡ್ಡ ಹೊಳೆಯನ್ನ ನಾನು ಹೇಗೆ ಈಜ್ಲಿ? ಒಂದಾದ ಮೇಲೆ ಒಂದರಂತೆ ಎಲ್ಲಾ ಕಷ್ಟಗಳು ನನ್ನನ್ನೇ ಹುಡುಕಿಕೊಂಡು ಬಂದಂತಿವೆ. ಜೈಲಿನಿಂದ ಹೊರಬಂದ ನಂತರ ಸುಮಾರು ಆರು ತಿಂಗಳುಗಳ ಕಾಲ ಕೆಲಸ ಇಲ್ಲದೆ ಪರದಾಡ್ತಾರೆ. ಮಾಸ್ತಿಯವರ ಜೀವನ ಅನ್ನೋ ಪತ್ರಿಕೆಗೆ ಬರಹಗಾರರಾಗಿ ಕೆಲಸಕ್ಕೆ ಸೇರ್ಕೊಳ್ತಾರೆ. ಅಲ್ಲಿಯೂ ಕೂಡ ಹೆಚ್ಚು ದಿನಗಳ ಕಾಲ ಉಳಿಲಿಲ್ಲ. ದೇಶಾಂತರಗಳಲ್ಲಿ ಸುತ್ತಾಡ್ತಾರೆ, ಬೇರೆ ಬೇರೆ ರಾಜ್ಯಗಳಲ್ಲಿ ಅಲೆದಾಡ್ತಾರೆ, ಕೆಲಸಕ್ಕಾಗಿ ಪರಿತಪಿಸ್ತಾರೆ. ಆದ್ರೆ ತಾವಂದುಕೊಂಡಂತೆ ಅವರಿಗೆ ಕೆಲಸವೂ ಸಿಗ್ಲಿಲ್ಲ, ಬಡತನದ ಪ್ರಮಾಣವೂ ಸಹ ಕಡಿಮೆ ಆಗ್ಲಿಲ್ಲ. ಈ ನಡುವೆ ಲಲಿತಾ ಎಂಬ ಹೆಣ್ಣು ಮಗು ಹುಟ್ಟಿ ಆ ಮಗುವು ಕೂಡ ತೀರ್ಕೊಂಡು ಬೀಳುತ್ತೆ. ಬೇಂದ್ರೆಯವರ ಒಂಬತ್ತು ಜನ ಮಕ್ಕಳಲ್ಲಿ ಆರು ಜನ ಮಕ್ಕಳು ಬೇಂದ್ರೆಯವರ ಕಣ್ಣ ಮುಂದೆಯೇ ಕಣ್ಮುಚ್ಚಿ ಬೀಳುತ್ತಾರೆ. ಈ ಒಂದು ಮಕ್ಕಳ ಸಾವಿನ ಸರಣಿ ಬೇಂದ್ರೆಯವರನ್ನ ಇನ್ನೆಷ್ಟು ನೋವಿಗೆ ಈಡು ಮಾಡಿತ್ತು ಅನ್ನೋದನ್ನ ನಾವ್ಯಾರು ಊಹೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಂತ ಬೇಂದ್ರೆ ಕುಗ್ಗಲಿಲ್ಲ. ಬದುಕು ಅಂದ್ರೆ ಹೀಗೆ, ಬಂದಿದ್ದೆಲ್ಲವನ್ನ ನಾವು ಸ್ವೀಕಾರ ಮಾಡ್ಬೇಕು, ಸ್ವೀಕಾರ ಮಾಡದೆ ಬೇರೆ ದಾರಿನೇ ಇಲ್ಲ ಅಂತ ಹೇಳಿ ಮತ್ತೆ ಗಟ್ಟಿಯಾಗಿ ಎದ್ದು ನಿಂತುಕೊಳ್ತಾರೆ ಬೇಂದ್ರೆಯವರು. ಸಾಹಿತ್ಯದ ಕೃಷಿಯನ್ನ ಮಾಡ್ತಾರೆ. ಹೆಂಡತಿಯ ಪ್ರೀತಿಯ ಜೊತೆಗೆ, ಗೆಳೆಯರ ವಿಶ್ವಾಸದ ಜೊತೆಗೆ ಹೇಗೂ ಬದುಕು ಸಾಗ್ತಾ ಹೋಗುತ್ತೆ. ಈ ಬದುಕನ್ನ ಕುರಿತು ಬೇಂದ್ರೆಯವರು ಬಹಳ ಸುಂದರವಾಗಿ ಒಂದು ವ್ಯಾಖ್ಯಾನವನ್ನ ಮಾಡ್ತಾರೆ. ಜೀವನ ರಣರಂಗ, ನಮಗದೆ ನವರಂಗ, ಅಲ್ಲಿ ಸಾವಿನ ಸಂಗ ದಿನ ದಿನವೂ, ಅಲ್ಲಿ ಸಾವಿನ ಸಂಗ ದಿನ ದಿನವೂ.